ನೋಡಿ, ನೀವು ಈ ರೀತಿ ಕಾರ್ನಲ್ಲಿ ಡ್ಯಾಶ್ ಬೋರ್ಡ್ನಲ್ಲಿ ದೇವ್ರು ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಈ ರೀತಿಯಾಗಿ ಹಾಕ್ಬೋದು ಇದನ್ನು. ಅಥವಾ ಮನೆಯಲ್ಲೂ ಕೂಡ ಯಾವುದಾದ್ರೂ ಚಿಕ್ಕ ವಿಗ್ರಹಗಳಿದ್ರೆ ಅದಕ್ಕೂ ಕೂಡ ಈ ರೀತಿಯಾಗಿ ಹಾಕೋಬೋದು. ಇದು ನೋಡಿ, ಇದು ದೊಡ್ಡದಾಗಿದೆ. ಸೊ ಇದನ್ನು ನೀವು ಎಲ್ಲಿ ಉಪಯೋಗ ಮಾಡ್ಬೋದು ಅಂದರೆ, ಈ ರೀತಿ ವಿಗ್ರಹಗಳಿರುತ್ತೆ ನೋಡಿ, ವಿಗ್ರಹಗಳಿಗೆ ಹಾಕೋಬೋದು ಈ ರೀತಿಯಾಗಿ ನೀವು. ನೋಡಿ, ಹೀಗೆ ಹಾಕೋಬೋದು. ಹೀಗೆ.
ಈ ಕ್ರೌನ್ ಫ್ಲವರ್ ಹೇಗೆ ಅಂದರೆ ಎಕ್ಕದ ಹೂವು ಹೇಗೆ ಮಾಡೋದು ಅಂತ ನೋಡೋಣ. First start with slip knot ಜ ಸ್ಟಿಚ್ ಜೊತೆಗೆ ಸ್ಟಾರ್ಟ್ ಮಾಡಿ. ಸ್ಲಿಪ್ not ಹಾಕ್ಕೊಳ್ಳಿ ಒಂದು. ನೆಕ್ಸ್ಟ್ ಲೆವೆನ್ ಚೈನ್ ಹಾಕ್ಕೊಳ್ಳಿ. One two three four five six seven eight nine ten eleven chain ಹಾಕ್ಕೊಳ್ಳಿ. ಲೆವೆನ್ ಚೈನ್ ಹಾಕ್ಕೊಂಡ್ಮೇಲೆ ಫಸ್ಟ್ ಸ್ಟಿಚ್ ಏನಿದೆ ಅದನ್ನು ಸ್ಕಿಪ್ ಮಾಡಿ. Next one half double crochet next ಸ್ಟಿಚ್ಚಿಗೆ, ಆದರೆ ಲಾಕ್ ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ. ಮತ್ತು ನೆಕ್ಸ್ಟ್ ಸ್ಟಿಚ್ಚಿಗೂ ಕೂಡ one half double crochet. So ಇವಾಗ ಹುಕ್ ಮೇಲೆ ನಿಮಗೆ ಫೈವ್ ಲೂಪ್ಸ್ ಇದೆ. ಇವಾಗ ಮೂರು ಲೂಪಿಂದ ವರ್ಕಿಂಗ್ ಯಾನ್ನ ಈಚೆ ತೆಗಿಬೇಕು. ಮತ್ತು ನೆಕ್ಸ್ಟ್ ಮೂರು ಲೂಪಿಂದ ವರ್ಕಿಂಗ್ ಯಾನ್ನ ಈಚೆ ತೆಗಿಬೇಕು. ನೆಕ್ಸ್ಟ್ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ. ನೋಡಿ, ಈ ರೀತಿ ಆಗತ್ತೆ. ಈ ರೀತಿ ಆಯಿತು. ನೆಕ್ಸ್ಟ್ ಒನ್ ಚೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ಟಿಚ್ಚಿಗೆ ಒನ್ single crochet, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one half double crochet, next ಸ್ಟಿಚ್ಚಲ್ಲಿ two double crochet increase stitch, one double crochet, two double crochet increase stitch, ಅದ್ರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one double crochet, next stitch half double crochet, ಅದ್ರ next one single crochet, last ಸ್ಟಿಚ್ಚಲ್ಲಿ slip stitch ಮಾಡಿ. ಸಿ, ಈ ರೀತಿ ಒಂದು ಪೆಟಲ್ ಆಯಿತು. ನೆಕ್ಸ್ಟು ಇದೇ ರೀತಿ ಐದು ಪೆಟಲ್ ಮಾಡಬೇಕು. ಸೊ ಸೇಮ್ ಪ್ರೊಸೀಜರು ಫಾಲೋ ಮಾಡಬೇಕು. ಮತ್ತು ಲೆವೆನ್ ಚೈನ್ ಹಾಕ್ಕೊಳ್ಳಿ. One two three four five six seven eight nine ten eleven. Eleven stitch ಆದಮೇಲೆ ಫಸ್ಟ್ ಸ್ಟಿಚ್ ಏನಿದೆ ಅದನ್ನು ಸ್ಕಿಪ್ ಮಾಡಿ. Next one half double crochet next ಸ್ಟಿಚ್ಚಲ್ಲಿ lock ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ. ಮತ್ತು ನೆಕ್ಸ್ಟ್ ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲೂ ಕೂಡ ಒನ್ half double crochet. ಇವಾಗ ಫೈವ್ ಲೂಪ್ಸ್ ಬಂದಿದೆ ಹುಕ್ ಮೇಲೆ. ಸೊ ಇವಾಗ ಮೂರು ಲೂಪಿಂದ ವರ್ಕಿಂಗ್ ಯಾನ್ನ ಆಚೆ ತೆಗಿಬೇಕು, ಮತ್ತೆ ಮೂರು ಲೂಪಿಂದ ವರ್ಕಿಂಗ್ ಯಾನ್ನ ಆಚೆ ತೆಗಿಬೇಕು. ಸೊ ಈ ರೀತಿ ಆಗತ್ತೆ. ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ. ನೆಕ್ಸ್ಟ್ ಒನ್ ಚೈನ್, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one single crochet, next one half double crochet, two double crochet increase stitch, one double crochet, two double crochet increase stitch, one double crochet next ಸ್ಟಿಚ್ಚಲ್ಲಿ, next stitch one half double crochet, one single crochet, next ಸ್ಟಿಚ್ಚಲ್ಲಿ last ಸ್ಟಿಚ್ಚಲ್ಲಿ slip stitch. So second one ಆಯಿತು. Third one eleven chain, one two three four five six seven eight nine ten eleven stitch. Skip first stitch. So one half double crochet to next stitch, lock ಮಾಡಬೇಡಿ. ಮತ್ತು one half double crochet to Next stitch. So ಮೂರು ಲೂಪಿಂದ ವರ್ಕಿಂಗ್ ಯಾನ್ನ ಲಾಕ್ ಮಾಡಿ, ಮತ್ತೆ ಮೂರು ಲೂಪಿಂದ ವರ್ಕಿಂಗ್ ಯಾನ್ನ ಆಚೆ ತೆಗೆದು ಲಾಕ್ ಮಾಡಿ. ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ, ಒನ್ ಚೈನ್ ಹಾಕಿ, next stitch one single crochet, one half double crochet, next two double crochet increase stitch, one double crochet, sorry one double crochet, two double crochet increase stitch. Next stitch one double crochet, next one half double crochet, one single crochet, last ಸ್ಟಿಚ್ಚಲ್ಲಿ slip stitch. So third petal ಆಯಿತು. Next fourth petal, eleven chain, one two three four five six seven eight nine ten eleven. First ಸ್ಟಿಚ್ಚನ್ನ skip ಮಾಡಿ, ನೆಕ್ಸ್ಟ್ ಸ್ಟಿಚ್ಚಿಗೆ one half double crochet, lock ಮಾಡಬೇಡಿ. ನೆಕ್ಸ್ಟ್ ಸ್ಟಿಚ್ಚಿಗೂ ಕೂಡ one half double crochet. So ಮೂರು ಲೂಪಿಂದ ಈಚೆ ತೆಗೀರಿ, ಮತ್ತೆ ಮೂರು ಲೂಪಿಂದ ಈಚೆ ತೆಗೆದು ಲಾಕ್ ಮಾಡಿ. ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಲಾಕ್ ಮಾಡಿ. ನೆಕ್ಸ್ಟ್ ಒನ್ ಚೈನ್, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one single crochet, next one half double crochet, ಅದರ next two double crochet increase stitch, one double crochet, two double crochet increase stitch ಆಯಿತು. ನೆಕ್ಸ್ಟ್ ಸ್ಟಿಚ್ಚಲ್ಲಿ ಒನ್ double crochet, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one half double crochet, next one single crochet, last ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ. ಸೊ ಫೋರ್ತ್ ಪೆಟಲ್ ಆಯಿತು. Next last petal, fifth one, same eleven chain, one two three four five six seven eight nine ten eleven, ಹನ್ನೊಂದು ಚೈನ್ ಹಾಕ್ಕೊಂಡ್ಮೇಲೆ ಫಸ್ಟ್ ಚೈನ್ ಏನಿದೆ ಅದನ್ನು ಸ್ಕಿಪ್ ಮಾಡಿ. Next one half double crochet, lock ಮಾಡಬೇಡಿ. ನೆಕ್ಸ್ಟ್ ಸ್ಟಿಚ್ಚಲ್ಲೂ ಕೂಡ ಒಂದು half double crochet. ಸೊ ಈ ರೀತಿ ಫೈವ್ ಲೂಪ್ಸ್ ಬಂದಿದೆ ಹುಕ್ ಮೇಲೆ. ವರ್ಕಿಂಗ್ ಯಾನ್ನ ಮೂರು ಲೂಪಿಂದ ಆಚೆ ತೆಗೀರಿ, ಲಾಕ್ ಆಯಿತು. ಮತ್ತೆ ಮೂರು ಲೂಪಿಂದ ಆಚೆ ತೆಗೀರಿ, ಲಾಕ್ ಆಯಿತು. ಸೊ ನೆಕ್ಸ್ಟ್ ಸ್ಟಿಚ್ಚಿಗೆ ಸ್ಲಿಪ್ ಸ್ಟಿಚ್ ಮಾಡಿ, ಈ ರೀತಿ ಆಗತ್ತೆ. ನೆಕ್ಸ್ಟ್ ಒನ್ ಚೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ಟಿಚ್ಚಲ್ಲಿ ಒನ್ single crochet, ಅದ್ರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one half double crochet, next two double crochet increase stitch, one double crochet, two double crochet, increase stitch ಆಯಿತು. ನೆಕ್ಸ್ಟ್ ಸ್ಟಿಚ್ಚಲ್ಲಿ one double crochet, next one half double crochet, ಅದರ next one single crochet, last ಸ್ಟಿಚ್ಚಲ್ಲಿ slip stitch ಮಾಡಿ. ಸೊ ಫೈವ್ ಪೆಟಲ್ಸ್ ಆಯಿತು. One two three four five petals ಆಯಿತು. ಸೊ ನೆಕ್ಸ್ಟ್ ಏನು ಮಾಡಬೇಕು, ಲಾಸ್ಟ್ ಸ್ಟಿಚ್ ಲಾಸ್ಟ್ ಪೆಟಲ್ ಏನಿರುತ್ತೋ ಮತ್ತು ಫಸ್ಟ್ ಪೆಟಲ್ಲಿಗೆ ಏನಿರುತ್ತೋ ಅದರದ್ದು ಬೇಸಲ್ಲಿ ಕೆಳಗಡೆ ಈ ರೀತಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಬೇಕು. ನೋಡಿ, ಈ ರೀತಿ ಆಯಿತು. ನೆಕ್ಸ್ಟ್ ಒಂದು ಚೈನ್ ಹಾಕಿ not ಹಾಕಿ, ಈ ರೀತಿ ಒಂದು ಚೈನ್ ಹಾಕಿ ಸೆಕ್ಯೂರ್ ಮಾಡಿ. ಒನ್ ಫಿಫ್ಟೀನ್ ಸೆಂಟಿಮೀಟರಷ್ಟು ಯಾರ್ನ ಬಿಟ್ಟುಬಿಟ್ಟು ಕಟ್ ಮಾಡಿಬಿಡಿ. ಸಿ ಈ ರೀತಿ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು, ಈ ಪೆಟಲ್ಗಳನ್ನ ಒಂದಕ್ಕೊಂದು ಹೀಗೆ ಕೂಡಿಸ್ಬೇಕು. ಸೊ ಕೂಡಿಸೋದ್ರಿಂದ ನೋಡಿ, ಕೂಡಿಸಿ ಹೊಲಿಬೇಕು. ಹೊಲಿಯೋದ್ರಿಂದ ನಮಗೆ ಈ ರೀತಿ ಎಕ್ಕದ ಹೂವಿನ ಆಕಾರ ಬರುತ್ತೆ. ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ನಾವು ಎಂಬ್ರಾಯ್ಡ್ರಿ ಸೂಜಿ ಬೇಕು. ನೋಡಿ, ಈ ರೀತಿ ಇರುತ್ತೆ, ದೊಡ್ಡ ಕಣ್ಣಿರೋ ಮತ್ತು ಟಿಪ್ಪು ಸ್ವಲ್ಪ ಮಂಡ ಇರುತ್ತೆ. ಇದು ಎಂಬ್ರಾಯ್ಡ್ರಿ ಸೂಜಿ. ಈಗ ನೀವೇನು ದಾರ ಎಕ್ಸ್ಟ್ರಾ ಬಿಟ್ಟಿರ್ತೀರೋ ಅದೇ ದಾರಕ್ಕೆ ಈ ಸೂಜಿನ ಪೋಣಿಸ್ಕೊಂಬಿಡಿ. ನಂತರ ಈ ರೀತಿ ಹಿಡ್ಕೊಂಡು ನೋಡಿ, ಈ ಇದು ಸ್ಟ್ರೈಟ್ ಪಾರ್ಟನ್ನು ಕೂಡಿಸಿ ಹೊಲಿಬೇಕು. ನೀವು ಎಲ್ಲ ಸ್ಟ್ರೈಟ್ ಪಾರ್ಟನ್ನು ಒಂದಕ್ಕೊಂದು ಈ ರೀತಿಯಾಗಿ ಕೂಡಿಸಿ ಹೊಲಿಬೇಕು. ಈ ಕರು ಪಾರ್ಟ್ ಏನಿದೆಯೋ ಇದು ಈಚೆ ಬರಬೇಕು. ನೋಡಿ, ಇಲ್ಲಿ ಈ ಕರು ಪಾರ್ಟ್ ಏನಿದೆಯೋ ಇದು ಈಚೆ ಕಡೆ ಬರುತ್ತೆ. ನೀವು ಒಳಗಡೆ ಸ್ಟ್ರೈಟ್ ಪಾರ್ಟ್ ಏನಿರುತ್ತೋ ಅದನ್ನು ಒಳಗಡೆ ಒಂದಕ್ಕೊಂದು ಸೇರಿಸಿ ಹೊಲ್ದಿರ್ತೀರ. ಹೇಗೆ ಹೊಲಿಯೋದು ಅಂತ ನಾನು ತೋರಿಸ್ತೀನಿ. ಸಿ ನೋಡಿ, ಹೀಗೆ ಒಂದ್ರ ಪಕ್ಕ ಒಂದು ಹೀಗೆ ಹಿಡ್ಕೊಂಡು ಕರು ಪಾರ್ಟ್ ಈಚೆ ಬರಬೇಕು, ಸ್ಟ್ರೈಟ್ ಪಾರ್ಟ್ ಏನಿದೆಯೋ ಅದು ಒಳಗಡೆ ಬರಬೇಕು. ಸೊ ಈ ರೀತಿ ಜೋಡಿಸ್ಕೊಂಡ್ರೆ ನೀವು ಈಸಿಯಾಗಿ ಹೊಲಿಬೋದು. ನೋಡಿ, ಈ ರೀತಿ ಕರು ಶೇಪ್ ಏನಿರುತ್ತೋ ಅದೆಲ್ಲ ಈಚೆ ಬಂದಿದೆ ಹೊರಗಡೆಗೆ. ಸೊ ಒಳಗಡೆ ಸ್ಟ್ರೈಟ್ ಪಾರ್ಟ್ ಏನಿರುತ್ತೋ ಬಂದಿದೆ. ಸೊ ಒಂದೊಂದೇ ಪೆಟಲ್ದು ಕೆಳಗಡೆ ಭಾಗದಿಂದ ಹೊಲ್ಕೊಂಡು ಹೋಗಬೇಕು. ನೋಡಿ, ಈ ರೀತಿ ಎರಡು, ಮೂರು, ನಾಲ್ಕು, ಐದು. ಸೊ ಹೀಗೆ ಆಯಿತಾ, ಒಂದು ಸೆಟ್ ಆಯಿತು. ಹೀಗೆ ಕೂಡ್ಸಿದ್ರಿ. ಮತ್ತು ನೆಕ್ಸ್ಟು ಅದ್ರ ಮೇಲ್ಗಡೆ ಭಾಗ ಹೀಗೆ, ಮತ್ತು ಒಳಗಡೆ ಸ್ಟ್ರೈಟ್ ಪಾರ್ಟ್ ಏನಿರುತ್ತೋ ಟೂ ತ್ರೀ ಫೋರ್ ಫೈವ್ ಹೀಗೆ ಹೊಲದನ್ನು ಗಟ್ಟಿಯಾಗಿ ಎಳೀತಾ ಹೋದರೆ ಫುಲ್ ಮೇಲೆ ತನಕ ಹೊಲಿಯೋದ್ರೊಳಗಡೆ ನಿಮಗೆ ಎಕ್ಕದ ಹೂವಿನ ಆಕಾರ ಸಿಗತ್ತೆ. ಸೊ ಮತ್ತು ಇದು ನೋಡಿ, ಎಕ್ಸ್ಟ್ರಾ ಕೆಳಗಡೆ ಥ್ರೆಡ್ ಇತ್ತಲ್ಲ ಅದನ್ನು ಕಟ್ ಮಾಡ್ಕೊಂಬಿಡಿ, ಕನ್ಫ್ಯೂಸ್ ಆಗುತ್ತೆ. ಮತ್ತು ಫಸ್ಟ್ ಪೆಟಲಿಂದ ಹೀಗೆ ಒಂದು ಒಂದು ಎರಡು ಮೂರು ನಾಲ್ಕು ಐದು ಪೆಟಲ್.
ಹೀಗೆ ಕೂಡಿಸಿ. ಓಕೆ, ಮತ್ತು ಇನ್ನೊಂಚೂರು ಮೇಲೆಗಡೆಗೆ ಎಲ್ಲನೂ ಆರ್ಡ್ರಾಗಿ ಕೂಡಿಸ್ಕೊಂಡು ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಹೀಗೆ. ಸೊ ಮತ್ತೆ ಇವಾಗ ಈ ಟಿಪ್ ಎಂಡ್ ಏನಿರುತ್ತೋ ಇಲ್ಲಿ ಕೂಡಿಸ್ಬಿಡಿ ಎಲ್ಲನೂ. ಸೂಜಿ ಈಚೆ ಬಂತು, ಮತ್ತೆ ಪೋಣಿಸ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ಇಂಚಷ್ಟು ದಾರ ಬಿಟ್ಕೊಂಡಿರಿ, ಯಾಕಂದರೆ ಈ ಆಮೇಲೆ ಎಕ್ಸ್ಟ್ರಾ ಥ್ರೆಡ್ ಆಯಿತು ಅಂದರೆ ಕಟ್ ಮಾಡ್ಬೋದು. ಸೊ ನಿಮಗೆ ಹೊಲಿಯೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೆ. ಸೊ ಈಗ ಆದಮೇಲೆ ನೋಡಿ, ಟೈಟಾಗಿ ಎಳೆದ್ರೆ ಎಕ್ಕದ ಹೂವಿನ ಆಕಾರ ಬಂತು ನೋಡಿದ್ರ ಹೀಗೆ. ನೆಕ್ಸ್ಟ್ ಒಂದೊಂದೇ ಪೆಟಲ್ ಮಧ್ಯ ಲಾಕ್ ಮಾಡಿಬಿಡಿ ಹೀಗೆ. ಈಗಿಂದ ಸೆಂಟರಿಗೆ ತಗೊಂಡು ಒಂದಾಯಿತು, ಎರಡಾಯಿತು, ಮೂರಾಯಿತು, ಮೂರು ಸ್ಟಿಚ್ ಲಾಕ್ ಆಗಿತ್ತು. ಸೊ ಇವಾಗ ನಾಲ್ಕನೇದು, ನಾಲ್ಕು, ಮತ್ತು ಲಾಸ್ಟ್ ಸ್ಟಿಚ್ ಐದನೇದು ಕೂಡ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಲಾಕ್ ಆದಮೇಲೆ ನೋಡಿ ಹೀಗೆ ಕಾಣುತ್ತೆ. ನೆಕ್ಸ್ಟು ಇದೇನು ಥ್ರೆಡ್ ಇರುತ್ತೋ ಇಲ್ಲೇ ಕಟ್ ಮಾಡೋದಕ್ಕಿಂತ ಹೀಗೆ ಒಳಗಡೆ ತೂರಿಸ್ಬಿಟ್ಟು ಬ್ಯಾಕ್ ಸೈಡ್ ತಂದುಬಿಟ್ಟು ಕಟ್ ಮಾಡಿದ್ರೆ ನಾಟು ಸೆಕ್ಯೂರ್ ಆಗಿರುತ್ತೆ. ಸೊ ನೋಡಿ, ಎಕ್ಕದ ಹೂವು ರೆಡಿ ಆಯಿತು. ನಾವು ಹಾರ ಮಾಡುವಾಗ ಹೀಗೆ ಒಂದು ಆರು ಏಳು ಮಾಡಿಕೊಂಡು ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಹೀಗೆ ಪೋಣಿಸಿದ್ರೆ ಚೆನ್ನಾಗಿರುತ್ತೆ. ಸೊ ನಾವು ನೆಕ್ಸ್ಟ್ ವೀಡಿಯೋನಲ್ಲಿ ಒಂದೊಂದೇ ಪಾರ್ಟ್ಗಳು ಮಾಡೋದು ಹೇಗೆ ಅಂತ ನೋಡೋಣ. ನಿಮಗೆ ನಾನು ಮಾಡಿರೋ ವಿಡಿಯೋ ಕಂಟೆಂಟು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.